ಹಾ, start.
Hello friends, back to my channel. ಈ ವಿಡಿಯೋಲಿ ಒಂದು ಮಾಮಿ ಮಾಡಿದ
ಯಾವ ಹಬ್ಬ ಮಾಡಿದ್ದೀವಿ?
ಹಬ್ಬ ಮಾಡಿದ್ದು
varamahalakshmi ಹಬ್ಬ.
ನಮ್ಮ ಅಪ್ಪಿ ಹಬ್ಬ.
ಈ ವಿಡಿಯೋ ಬಂದು ವರಮಹಾಲಕ್ಷ್ಮಿ ಹಬ್ಬದ ಪಾರ್ಟ್ 2 ವಿಡಿಯೋ ಆಗಿರುತ್ತೆ. ನೋಡ್ತಾ ಇರ್ಬೋದು ಯಾರು welcome ಮಾಡಿದ್ರು ಅಂತ. ಸೊ ನಾನು ಮಾತಾಡೋದನ್ನು ಕೇಳಿಸ್ಕೊಂಡು ನಮ್ಮ ಅಕ್ಕನ ಮಗಳನ್ನು ಕಲ್ತ್ಕೊಂಡಿದ್ದಾಳೆ ಅದನ್ನು ಮಾತಾಡೋದನ್ನು. ಹಾಗಾಗಿ ಅವಳ ಕೈಲೇ ಈ ವಿಡಿಯೋದಲ್ಲಿ ಮಾತಾಡಿಸ್ದೆ. ಸೊ ಇವಾಗ ಇದು ಪಾರ್ಟ್ 2 ಅಲ್ಲಿ, ಅದಾದಮೇಲೆ ಇದು ಕಂಟಿನ್ಯೂ ವ್ಲಾಗ್ ಅಷ್ಟೇನೆ. ಪಾರ್ಟ್ 1 ಯಾರೆಲ್ಲ ನೋಡಿಲ್ಲ ಅಂತಂದರೆ ಹೋಗಿ ನನ್ನ ಚಾನಲಲ್ಲಿ ಚೆಕ್ ಮಾಡಿ. ನಾವು ಮಾರ್ನಿಂಗ್ 3:30 4:30ನಲ್ಲಿ ಲಕ್ಷ್ಮಿ ಕೂರಿಸ್ತಾರಲ್ಲ, ಸೊ ಅವಾಗೆಲ್ಲ ಯಾವಾಗಲೂ ಕೂರಿಸಿಲ್ಲ. 10:30 ಒಳಗೆ, 10 ಒಳಗೆ ಈ ಥರ ಏನಾದರೂ ಟೈಮಿಂಗ್ಸ್ ಇರುತ್ತಲ್ಲ, ಆ ಟೈಮಿಂಗ್ಸ್ ನೋಡಿಕೊಂಡು ಕೂರಿಸ್ತೀವಿ. ಏಕೆಂದರೆ ಅಷ್ಟು ಬೇಗ ನಮ್ಮ ಮನೇಲಿ ಕೂರಿಸೋದಕ್ಕೆ ಆಗಲ್ಲ, ಎಲ್ಲ ಕೆಲಸ ಎಲ್ಲ ಇರುತ್ತೆ ಅಲ್ವಾ. ಹಾಗಾಗಿ ಆ್ಯಂಡ್ ನಿಧಾನಕ್ಕೇನೆ ನಾವು 10:30 ಒಳಗೆ ಟೈಮಿಂಗ್ಸ್ ನೋಡ್ಕೊಂಡು ಕೂರಿಸ್ತೀವಿ. ಸೊ 10:30 ಒಳಗೇನೆ ಪೂಜೆ ಎಲ್ಲ ಮಾಡಿ ಫುಲ್ ರೆಡಿ ಮಾಡಿ ನಾವು ಲಕ್ಷ್ಮಿ ಕೂರಿಸಿದ್ವಿ. ಲಕ್ಷ್ಮಿ ಕೂರಿಸೋರ್ಗೆಲ್ಲರಿಗೂ ಗೊತ್ತಿರುತ್ತೆ. ಸೊ ಇವಾಗ ಬಿಂಗೆ ನೀರು ಅಥವಾ ಚಂಬಲ್ಲಿ ನೀರಲ್ಲಿ ಇಟ್ಟಿದ್ರೆ ಆ ನೀರಿಗೆ ಏನೇನು ಹಾಕಬೇಕು ಅಂತ ಎಲ್ಲನೂ ಗೊತ್ತಿರುತ್ತೆ. ಸೊ ಸೇಮ್ ನಾವು ಅದೇ ಥರನೇ ಮಾಡಿಡೋದು. ನನಗೆ ಸೀರೆ ಉಡ್ಸೋದು ಲಕ್ಷ್ಮಿಗೆ ಎಲ್ಲ ಅಷ್ಟು ನನಗೆ ಬರಲ್ಲ, ನಮ್ಮ ಅಕ್ಕರು ಉಡಿಸ್ತಾರೆ, ಅವ್ರಿಗೆ ನಾನು ಹೆಲ್ಪ್ ಮಾಡ್ತೀನಿ. ಬಟ್ ಒಂದು 3 ಅಥವಾ 4 ಇಯರ್ಸ್ ಬ್ಯಾಕು ಒಂದೇ ಒಂದು ವರ್ಷದಲ್ಲಿ ನಮ್ಮ ಅಕ್ಕರು ಮಾಡಿರಲಿಲ್ಲ, ನಾನೇ ಉಡಿಸಿದ್ದೆ. ನಮ್ಮ ಅಕ್ಕ ಹೇಳ್ಕೊಟ್ಟಿದ್ಲು, ನಾನು ಉಡ್ಸಿದ್ದೆ. ಸೊ ಅದೊಂದೇ ವರ್ಷ ನಾನು ಉಡ್ಸಿರೋದು. ಅದು ಬಿಟ್ಟರೆ ನಮ್ಮ ಅಕ್ಕ ಅವ್ರು ಮಾಡ್ತಾರೆ, ನಾನು ಹೆಲ್ಪ್ ಮಾಡ್ತೀನಿ. ಈಗಲೂ ಅಷ್ಟೇ ನಮ್ಮ ಅಕ್ಕ ಮಾಡ್ತಾಯಿದ್ದಾಳೆ, ನಾನು ಹೆಲ್ಪ್ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ಇವಾಗ ಎಲ್ಲರ ಮನೇಲೂ ಲಕ್ಷ್ಮಿ ಕೂರ್ಸೋದಕ್ಕೆ ಸ್ಟಾರ್ಟ್ ಮಾಡ್ತಿರ್ತಾರೆ. ಅದೊಂಥರ ಖುಷಿ, ಚೆನ್ನಾಗಿರುತ್ತೆ. ಸೊ ಹುಡುಗರಿಗೆಲ್ಲ ಗಣೇಶ ಹಬ್ಬ ಹೇಗೆ ಇಷ್ಟ ಇರುತ್ತೋ, ಹೆಣ್ಮಕ್ಳಿಗೆಲ್ಲ ವರಮಹಾಲಕ್ಷ್ಮಿ ಹಬ್ಬ ಇಷ್ಟ ಇರುತ್ತೆ. ಸೊ ಈ ಥರ ಹಿಂಗೆ ಡೆಕೋರೇಟ್ ಮಾಡೋದಾಗಲಿ, ಈ ಥರ ಹಿಂಗೆ ಲಕ್ಷ್ಮಿ ಕೂರ್ಸೋದಾಗಲಿ, ಸೊ ಎಲ್ಲ ಚೆನ್ನಾಗಿರುತ್ತೆ. ಹಾಗಾಗಿ ಇವಾಗ ಎಲ್ಲರೂ ಆಲ್ಮೋಸ್ಟ್ ಸ್ಟಾರ್ಟ್ ಮಾಡ್ಕೊತಾರೆ ಲಕ್ಷ್ಮಿ ಕೂರ್ಸೋದಕ್ಕೆ ಅಂತ. ಬಟ್ ನಮ್ಮ ಮನೆಯಲ್ಲಿ ಒಂದು 35-40 ಇಯರ್ಸಿಂದ ಕೂರಿಸ್ತಾ ಬಂದಿರ್ಬೋದು. ಸೊ ನಾನೊಂದು ಲಾಸ್ಟ್ ವ್ಲಾಗ್ನಲ್ಲೂ ತೋರಿಸಿದ್ದೆ, ಒಂದು ಹಳೇದು ಮುಖವಾಡ ನಮ್ಮ ಮನೇಲಿ ಯಾವುದಿತ್ತು ಅಂದ್ಬಿಟ್ಟು. ಇವಾಗ ನಾವು ಅದನ್ನು ಎಕ್ಸ್ಚೇಂಜ್ ಮಾಡಿಕೊಂಡು ಹೊಸ ಮುಖವಾಡ ತೊಗೊಂಡು ಬಂದಿದ್ದೀವಿ. ಹೇಗೆ ಕಾಣಿಸ್ತಿದೆ ಕಮೆಂಟ್ ಮಾಡಿ. ಹೊಸ ಮುಖವಾಡ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ?
ಈ ಸರಿ ಮಲ್ಲಿಗೆ ಹೂವಿನ ಹಾರ ಹಾಕೋಣ ಅಂತ ಅಂದ್ಬಿಟ್ಟು ಅಂದ್ಕೊಂಡಿದ್ದೆ. ಬಟ್ ತುಂಬ ಅಂದರೆ ತುಂಬ ಕಾಸ್ಟ್ಲಿ ಹೂಗಳೆಲ್ಲನೂ ಇತ್ತು. ಹಾಗಾಗಿ ಈ ಥರದ್ದು ಹಾರ ತಗೊಂಡು ಬಂದು ಹಾಕಿದ್ವಿ. ಸೊ ಒಂದೇ ಒಂದು ಸಿಂಗಲ್ ಹಾರ ಹಾಕಿದ್ರೆ ಫುಲ್ ಸ್ಯಾರಿ ಆಗಲಿ, ಆ ಸೆಟ್ಗಳು ನಾವು ನೆಕ್ಲೆಸ್ ಹಾರ ಹಾಕಿರ್ತೀವಲ್ಲ, ಅದೆಲ್ಲ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗಾಗಿ ಒಂದೇ ಒಂದು ಸಿಂಗಲ್ ಹಾರ ಹಾಕ್ತೀವಿ. ಬಟ್ ಇದಕ್ಕೂ ಮುಂಚೆ ಎಲ್ಲ ನಾವು ಸಿಕ್ಕಾಪಟ್ಟೆ ನಮ್ಮ ಅಪ್ಪರು ಹಾರಗಳು, ಹೂವುಗಳು ಎಲ್ಲ ತುಂಬ ಎಷ್ಟೊಂದು ತೊಗೊಂಡು ಬಂದು ಹಾಕೋರು. ಅವಾಗೆಲ್ಲ ರೇಟ್ ಕಮ್ಮಿ ಇರ್ತಿತ್ತು. ಬಟ್ ಇವಾಗೆಲ್ಲ ರೇಟ್ ಜಾಸ್ತಿ ಇದೆ. ಹಾಗಾಗಿ ಒಂದು ಸಿಂಗಲ್ ಹಾರ, ಒಂದು ತುಳಸಿ ಹಾರ ಅಷ್ಟೇ ಹಾಕಿರೋದು. ಆಬ್ವಿಯಸ್ಲಿ ಲಕ್ಷ್ಮಿಗೆ ಕಮಲ ಹೂವು ಇಷ್ಟ ಅಲ್ವಾ, ಹಾಗಾಗಿ ಅದೊಂದು ಹೂವು ಇಟ್ಟಿದ್ದೀವಿ. ನೋಡಿ, ಈ ಥರ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ ಲಕ್ಷ್ಮಿ. ಆ್ಯಂಡ್ ನಾವು ಯಾವುದೋ ಗೋಲ್ಡ್ ಸೆಟ್ ಎಲ್ಲ ಏನೂ ಹಾಕಲ್ಲ ಲಕ್ಷ್ಮಿಗೆ. ನಮ್ಮ ಹತ್ರ ಇರುವಂಥ ಆರ್ಟಿಫಿಷಿಯಲ್ ಸೆಟ್ಗಳನ್ನ ಹಾಕ್ತೀವಿ. ಇವಾಗ ದೀಪ ಎಲ್ಲ ಹಚ್ಚಿ ನಮ್ಮಮ್ಮ ಪೂಜೆ ಮಾಡ್ತಿರ್ತಾರೆ. ಸೊ ವಾಯ್ಸ್ ಓವರ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಜಸ್ಟ್ ನೋಡ್ತಾ ಹೋಗಿ ಲಾಸ್ಟ್ವರೆಗೂ ಚೆನ್ನಾಗಿದೆ. ಆ್ಯಂಡ್ ಕೊನೆಯಲ್ಲಿ ನಾನು ಯಾವ ಥರ ಡ್ರೆಸ್ ಈ ಸರಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ತೊಗೊಂಡಿದ್ದೆ, ಫುಲ್ ಡಿಫ್ರೆಂಟಾಗಿ ಹಬ್ಬಕ್ಕೆ ಹಾಕ್ಕೊಂಡ್ಲೇಬೇಕು ಅಂತಂದ್ಬಿಟ್ಟು ನಾನೇ ಡಿಸೈನ್ ಮಾಡಿಸ್ಕೊಂಡು ಸ್ಟಿಚ್ ಮಾಡಿಸ್ಕೊಂಡಿದ್ದಂಥ ಡ್ರೆಸ್ನ ನಾನು ಹಾಕ್ಕೊಂಡಿದ್ದೆ. ಆ್ಯಂಡ್ ಆ ಡ್ರೆಸ್ ಬಗ್ಗೆ ಎಲ್ಲ ಡೀಟೇಲ್ ವೀಡಿಯೋನು ಸಹ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಅಪ್ಕಮಿಂಗ್ ಯಾವುದಾದ್ರೂ ವೀಡಿಯೋದಲ್ಲಿ ಹಾಕ್ತೀನಿ ನಾನು. ಸೊ ನಿಮಗೂ ಒಂದು ಐಡಿಯಾ ಸಿಗುತ್ತೆ, ಹೊರಗಡೆ ನಾವು ಆ ಥರ ಡ್ರೆಸ್ ತೊಗೊಂಡ್ರೆ ಎಷ್ಟಾಗುತ್ತೆ, ನಾವೇನೇ ಡಿಸೈನ್ ಮಾಡಿಕೊಂಡ್ರೆ ಎಷ್ಟಾಗುತ್ತೆ ಅಮೌಂಟು ಅನ್ನೋದು. ಆ್ಯಂಡ್ ಡಿಫ್ರೆನ್ಸು ಅಷ್ಟೇ, ಹೊರಗಡೆ ನಾವು ತೊಗೊಳೋದಕ್ಕೂ ನಾವೇ ಸ್ಟಿಚ್ ಮಾಡಿಸ್ಕೊಳ್ಳೋದಕ್ಕೂ ತುಂಬ ವ್ಯತ್ಯಾಸ ಇರುತ್ತೆ. ಸೊ ಲಾಸ್ಟ್ವರೆಗೂ ವೀಡಿಯೋನ ನೋಡಿ, ಆ ಡ್ರೆಸ್ ಯಾವ ಥರ ಹೇಗಿದೆ ಏನು ಎತ್ತ ಅಂತ ನಿಮ್ಗೆ ಗೊತ್ತಾಗುತ್ತೆ. ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ನಾನು ರೀಲ್ಸ್ ಅಪ್ಲೋಡ್ ಮಾಡಿದ್ದೀನಿ ಆಲ್ರೆಡಿ, ಅದರಲ್ಲಿ ನಾನು ಆ ಡ್ರೆಸ್ನ ವೇರ್ ಮಾಡಿದ್ದೀನಿ. ಇದರಲ್ಲಿ ವೀಡಿಯೋಗೆ ಕಾಯೋದಕ್ಕಾಗಲ್ಲ ಅಂದರೆ ರೀಲ್ಸ್ನ ನೋಡಿ. ಸೊ ಮಾರ್ನಿಂಗು ಒಂದು ಡ್ರೆಸ್ ಕುರ್ತಾ ಸೆಟ್ಟನ್ನು ಹಾಕ್ಕೊಂಡಿದ್ದೆ ನಾನು. ಸೊ ಬೆಳಗ್ಗೆನೇ ಪೂಜೆ ಮಾಡೋ ಟೈಮಲ್ಲಿ ರೆಡಿ ಆಗೋದಕ್ಕೆ ಆಗಲ್ಲ ಅಲ್ವಾ, ಹಾಗಾಗಿ ಸೊ ಈ ಕುರ್ತಾ ಸೆಟ್ಟದ್ದು ನಾನು ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಎಲ್ಲಿ ತೊಗೊಂಡಿದ್ದು ಅಂದ್ಬಿಟ್ಟು ಚೆಕ್ ಮಾಡಿ ನನ್ನ ಚಾನಲ್ನಲ್ಲಿ. ವಿಡಿಯೋ ಸ್ವಲ್ಪ ಲೇಟಾಗಿ ಬರ್ತಾಯಿದೆ, ಬಟ್ ನನಗೆ ಸ್ವಲ್ಪ ಟೈಮ್ ಬೇಕಿತ್ತು ಚೆನ್ನಾಗಿ ಎಡಿಟ್ ಮಾಡಿ ಹಾಕೋಣ ಅಂದ್ಬಿಟ್ಟು. ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಇದು ಥರ್ಡ್ ವರಮಹಾಲಕ್ಷ್ಮಿ ಹಬ್ಬದ ವಿಡಿಯೋ ಅಪ್ಲೋಡ್ ಮಾಡ್ತಾ ಇರೋದು ನಾನು. ಸೊ 2 ಇಯರ್ಸ್ ಆಗ್ತಾ ಬಂತು ನಾನು ಓಪನ್ ಮಾಡಿ ಚಾನಲ್ನ, ಬಟ್ ಇದು ಥರ್ಡ್ ವರಮಹಾಲಕ್ಷ್ಮಿ ಹಬ್ಬ. ಸೊ ಫೈನಲಿ ನೋಡಿ ಈ ಥರ ಕಾಣಿಸ್ತಾ ಇದೆ ನಮ್ಮ ಮನೆ ಲಕ್ಷ್ಮಿ. ಚೆನ್ನಾಗಿದೆಯಾ ಕಮೆಂಟ್ ಮಾಡಿ, ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ. ವರ್ಷ ವರ್ಷವೂ ಏನಾದರೂ ಒಂದು ಡಿಫ್ರೆಂಟಾಗಿ ಮಾಡೋಣ ಅಂತ ಅಂದ್ಬಿಟ್ಟು ಟ್ರೈ ಮಾಡ್ತಾ ಇರ್ತೀವಿ. ಸೊ ಈ ವರ್ಷ ಈ ಥರ ಇದೆ.
ಆ್ಯಂಡ್ ಹಾಗೆಯೇ ಮಾರ್ನಿಂಗ್ ಟಿಫನ್ ಏನು ಮಾಡೋದು ಬೇಡ ಅಂದ್ಬಿಟ್ಟು ಹೋಟೆಲ್ನಲ್ಲಿ ಇಡ್ಲಿ ತರಿಸ್ಕೊಂಡು ತಿಂದ್ವಿ. ಸೊ ಮಧ್ಯಾಹ್ನ ಊಟಕ್ಕೆ ಅಂದ್ಬಿಟ್ಟು ಒಬ್ಬಟ್ಟಿನ ಸಾಂಬಾರು, ಒಬ್ಬಟ್ಟು, ಎಲ್ಲ ಥರದ ಹಬ್ಬದ ಅಡುಗೆಗಳೆಲ್ಲನೂ ಮಾಡಿದರು. ಆ್ಯಂಡ್ ಅವು ತಿಂಡಿ ತಿಂದಮೇಲೆ ನಾನು ರೆಡಿ ಆಗಿಬಿಡೋಣ ಇವಾಗಲೇ, ಚೆನ್ನಾಗಿ ಫೋಟೋಸ್ ತೆಗ್ಸ್ಕೊಬೋದು. ಅದಾದಮೇಲೆ ಇವಾಗ ಮಳೆಗಾಲ ಅಲ್ವಾ, ಹಾಗಾಗಿ ಮಳೆ ಬಂದುಬಿಟ್ರೆ ಫೋಟೋಸ್ ತೆಗ್ಸ್ಕೊಳಕ್ಕಾಗಲ್ಲ ಅಂದ್ಬಿಟ್ಟು ನಾನು ಮಧ್ಯಾಹ್ನನೇ ರೆಡಿ ಆಗಿಬಿಟ್ಟೆ. ಸೊ ಮಧ್ಯಾಹ್ನ ರೆಡಿ ಆಗಿಬಿಟ್ಟು ಸಂಜೆ ಅಷ್ಟರಲ್ಲಿ ಫೋಟೋ ತೆಗ್ಸ್ಕೊಂಡ್ವಿ. ಇನ್ನೇನು ಫೋಟೋಸ್ ತೆಗೆಸ್ಕೊತಾ ಇದ್ವಿ, ಮಳೆನೂ ಸ್ವಲ್ಪ ಬಂತು. ಆ್ಯಂಡ್ ಇಲ್ಲಿ ನೋಡಿ ನಮ್ಮ ಅಕ್ಕನ ಮಗಳು ಎಷ್ಟು ಚೆನ್ನಾಗಿ ರೆಡಿಯಾಗಿ ಬಂದಿದ್ದಾಳೆ ಅಂತ. ಈ ಡ್ರೆಸ್ನ ನಾನು ಕೊಡಿಸಿದ್ದು, ಚೆನ್ನಾಗಿದೆ ಅಲ್ವಾ, ಆನ್ಲೈನಲ್ಲಿ ಬುಕ್ ಮಾಡಿ ಕೊಡಿಸಿದ್ದೆ. And this is my dress. ಎಷ್ಟು ಚೆನ್ನಾಗಿದೆ ಅಲ್ವಾ. ನಾನು ಸ್ಯಾರಿನಲ್ಲಿ ಸ್ಟಿಚ್ ಮಾಡಿಸಿದ್ದು ಈ ಡ್ರೆಸ್ನ. ರೆಡಿ ತೊಗೊಳ್ಳೋಣ ಅಂದ್ಕೊಂಡೆ, ಬಟ್ ಇಷ್ಟು ಫ್ಲೋರಲ್ ಈ ಥರ ಹೀಗೆ ಸ್ಕರ್ಟಲ್ಲಿ ಫ್ರಿಲ್ ಎಲ್ಲ ಇದೆಯಲ್ಲ, ಸೊ ಈ ಥರ ಎಲ್ಲ ಏನೂ ಬರಲ್ಲ ರೆಡಿ ಡ್ರೆಸ್ಸಲ್ಲಿ. ಹಾಗಾಗಿ ನಾನೇ ಸ್ಯಾರಿನ ಹೊಸದು ಇನ್ಸ್ಟಾಗ್ರಾಮ್ ಪೇಜ್ನಲ್ಲಿ ತರಿಸ್ಕೊಂಡೆ. ಸ್ಕರ್ಟ್ ಜಯನಗರಲ್ಲಿ ಒಂದು ಬುಟಿಕ್ ಇದೆ, ಸೊ ಅಲ್ಲಿ ಸ್ಟಿಚ್ ಮಾಡಿಸ್ಕೊಂಡಿದ್ದು. ಆ ಬ್ಲೌಸ್ ಬಂದ್ಬಿಟ್ಟು ಇನ್ನೊಂದು ಶಾಪಲ್ಲಿ ಸ್ಟಿಚ್ ಮಾಡಿಸ್ಕೊಂಡೆ. ಆ್ಯಂಡ್ ದುಪ್ಪಟ್ಟ ಬಂದ್ಬಿಟ್ಟು ಇನ್ನೊಂದು ಶಾಪಲ್ಲಿ ತೊಗೊಂಡಿದ್ದು. ಸೊ ಮೂರು ಡಿಫ್ರೆಂಟ್ ಡಿಫ್ರೆಂಟ್ ಶಾಪ್ಗಳಲ್ಲಿ ತೊಗೊಂಡಿದ್ದು. ಅದ್ರದ್ದೆಲ್ಲ ಫುಲ್ ಡೀಟೇಲ್ ನೆಕ್ಸ್ಟ್ ಬರುತ್ತೆ, ವೇಟ್ ಮಾಡ್ತಾಯಿರಿ. ಫುಲ್ ಫೋಟೋಶೂಟ್ ಎಲ್ಲ ಮಾಡಿಸ್ಕೊಂಡು ನೆಕ್ಸ್ಟ್ ನಮ್ಮ ದೊಡ್ಡಮ್ಮರ ಮನೆಗೆ ಹೋದ್ವಿ. ಸೊ ನಮ್ಮ ದೊಡ್ಡಮ್ಮರ ಮನೇಲಿ ಲಿಯೋ ಇದೆಯಲ್ಲ ನೋಡಿ ಹೆಂಗೆ ಆಟ ಆಡ್ತಾ ಇದ್ದಾನೆ ಅಂದ್ಬಿಟ್ಟು. ಇವಾಗ ನಮ್ಮ ದೊಡ್ಡಮ್ಮರ ಮನೇಲೂ ಹೇಗೆ ಲಕ್ಷ್ಮಿ ಕೂರಿಸಿದ್ದಾರೆ ಅಂತ ತೋರಿಸ್ತೀನಿ ಬನ್ನಿ. ದೊಡ್ಡಮ್ಮರ ಮನೆಯಿಂದ ಅರ್ಶಿನ ಕುಂಕುಮ ಎಲ್ಲ ತಗೊಂಡು ಸೊ ನಮ್ಮ ಮನೆಗೆ ಹೋದ್ವಿ. ಆ್ಯಂಡ್ ಸಂಜೆ ನಮ್ಮ ಮನೇಲೂ ಎಲ್ಲರೂ ಅರ್ಶಿನ ಕುಂಕುಮ ಬರ್ತಾರಲ್ವ, ಹಾಗಾಗಿ ಸಂಜೆ ಇನ್ನೊಂದು ಸರಿ ಪೂಜೆ ಮಾಡಿ ನೈಟ್ ಅಷ್ಟರಲ್ಲಿ ಲಕ್ಷ್ಮಿನ ಕದಲಿಸ್ಬಿಡ್ತಾರೆ. ಸೊ ಇವಾಗ ನೋಡಿ ಸಂಜೆ ದೀಪ ಹಚ್ತಾ ಇದ್ದಾರೆ ನಮ್ಮಮ್ಮ.
ಆ್ಯಂಡ್ ನಾವು ಒಂದು 5 ಮೆಂಬರ್ಸ್ಗೆ ಅರಿಶಿನ ಕುಂಕುಮ ಕೊಡ್ತೀವಿ. ಸೊ ಹಾಗಾಗಿ ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟಿದ್ದೀನಿ. ಆ್ಯಂಡ್ ನಮ್ಮ ಅಕ್ಕನ ಮಗಳಿಗೆ ನಾನಿವಾಗ ಅರಿಶಿನ ಕುಂಕುಮ ಕೊಡ್ತಾಯಿದ್ದೀನಿ.
ಎಲ್ಲ ನಾನೇ ಇಕ್ತೀನಿ.
ನೋಡಿ ಅವಳು ಹೇಗೆ ತಗೊತಾಳೆ ಅಂತ.
ಹಾಂ ಹಾಂ, ಅಲ್ಲೇ ಅಲ್ಲೇ. ಹ್ಞೂ. ಓಹೋ ಯಪ್ಪ, ಓಹೋ ಯಪ್ಪ,
ಓ ಮೈ ಗಾಡ್.
ಎಲ್ಲ ಕಲ್ತ್ಕೊಂಡ್ಬಿಟ್ಟವ್ರಿ.
ಇಕ್ಕೋತಾಳ.
ಇದೇನದು?
ಇಕ್ತೀನಿ, ಒಂದ್ ನಿಮಿಷ ಇರೋ.
ಕುಂಕುಮ ಕುಂಕುಮ.
ಎಲ್ಲಿ?
ಅದು ಅಕ್ಷತೆ ಕಾಳು, ಅಕ್ಷತೆ ಕಾಳು ತಗೋಬೇಕು
ಅಲ್ಲ,
ಈಗ ಇಕ್ಕೋ ಒಂದ್ ನಿಮಿಷ.
ತಗೋಬೇಕು ತಗೋಬೇಕು ತಗೋಬೇಕು.
ಹಾ, ಕಣ್ಮುಚ್ಕೋ, ಕೈ ಮುಗಿ, ಕಣ್ಮುಚ್ಕೋ.
ಹ್ಞೂ. ಕಣ್ಮುಚ್ಚ ಕಣ್ಮುಚ್ಚ, ಕೈ ಮುಗಿ ಕೈ ಮುಗಿ ಕೈ ಮುಗಿ.
ಇಳಿ ಇಳಿ, ಕೊಡ್ತೀನಿ.
ಇದನ್ನೇ.
ಹಾಂ ಹಾಂ, ಕೈ ಮುಗಿ ಕೈ ಮುಗಿ.
ಕಣ್ಮುಗಿ, ಕೈ ಮುಗಿ, ಕೈ ಮುಗಿ, ಕೈ ಮುಗಿ, ಕೈ ಮುಗಿ.
ಹಾಂ, ಕೈ ಮುಗಿ, ಹಿಂಗೆ ಹಿಂಗೆ ಓಮ್ ಅಂತ ಅಲ್ಲಿ ಮಾಡ್ಬಿಡು.
ನೋಡಿ ಹಿಂಗೆ ಕೈ ಮುಗಿ.
ಹಾಂ ಹಾಂ, ಓಕೆ.
ಆ ಸೂಪರ. ಇಕ್ಕೋ ಇದನ್ನ.
ಹಾಂ.
ಹಾ, ಹಾಕ್ತೀಯ ಅದಕ್ಕೆ?
ಹ್ಞೂ.
ಇಳಿಕೆ ಇಳಿಕೆ.
ಮಾಮಿಗೆ ಹಾಕ್ತೀನಿ.
ಹಾಂ, ಮಾಮಿಗೆ ಹಾಕು, ಮಾಮಿಗೆ ಹಾಕು. ಇಡಿ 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 ಮಾಮಿಗೆ.
ಇಳಿ ಇವಾಗ.
ಅಲ್ಲ.
ಹ್ಞೂ, ಇಲ್ಲಿ ಇಲ್ಲಿ, ಈ ಮಾಮಿ, ಈ ಮಾಮಿಗೆ ಹಾಕು.
ಇಳಿ ಇಳಿ. ಇಳಿ. ತೆಗಿ ಮಮ್ಮಿ.
ಮಾಮಿಗೆ ಆಗೋಯ್ತದು.
ಹಾಂ ಹಾಂ, ಹಾಕು ಹಾಕು.
ಹಾ, ಹಾಕು ಬಾ.
ಇನ್ನೆಲ್ಲ ಹಾಕ್ತಿ?
ಮತ್ತೆ ಇನ್ನೆಲ್ಲ ಹಾಕ್ತೀಯ?
ಮನೆಯಲ್ಲಿ.
ಆಂಟಿ ಮನೆಗೆ ಹಾಕ್ತೀಯ?
ಸೊ ಈಗ ಫೈನಲಾಗಿ ದೃಷ್ಟಿ ತೆಗೆದು ಆರತಿ ಮಾಡಿ ಕದಲಿಸ್ತಾ ಇದ್ದಾರೆ ನಮ್ಮಮ್ಮ. ಇದಾಗಿತ್ತು ಈ ವರ್ಷದ 2024ನೇ ವರ್ಷದ ವರಮಹಾಲಕ್ಷ್ಮಿ ಹಬ್ಬ. ನಿಮ್ಮ ಮನೇಲೆಲ್ಲ ಹೇಗೆಲ್ಲ ಸೆಲೆಬ್ರೇಟ್ ಮಾಡಿದ್ರಿ ಒಂದು ಕಮೆಂಟ್ ಮಾಡಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಲಕ್ಷ್ಮಿ ಹಬ್ಬ ಫ್ರೈಡೇ ಆದಮೇಲೆ ಸ್ಯಾಟರ್ಡೆ ನೈಟ್ ನಾವು ಧರ್ಮಸ್ಥಳಕ್ಕೆ ಹೋಗಿದ್ವಿ. ಸೊ ನೆಕ್ಸ್ಟು ಧರ್ಮಸ್ಥಳದ ವಿಡಿಯೋ ಬರುತ್ತೆ, ಸೊ ವೆಯ್ಟ್ ಮಾಡ್ತಾಯಿರಿ. ತುಂಬ ಚೆನ್ನಾಗಿತ್ತು ಧರ್ಮಸ್ಥಳ ಎಲ್ಲ ದರ್ಶನ ಮಾಡಿಕೊಂಡು ಸಂಡೇ ರಿಟರ್ನ್ ಬಂದ್ವಿ ನಾವು. ಸೊ ಅದ್ರದ್ದು ಎಲ್ಲ ನಾನು ವೀಡಿಯೋ ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿತ್ತು ಕ್ಲೈಮೇಟು ಹೇಗಿದೆ ಅಂತ ಎಲ್ಲ ತೋರಿಸ್ತೀನಿ ನಿಮಗೆ. ಸೊ ಫೈನಲಾಗಿ ಇನ್ನೊಂದು ವೀಡಿಯೋ ಮಾಡ್ಕೊಂಡು ಬಿಡೋಣ ಅಂದ್ಬಿಟ್ಟು ಲಾಸ್ಟ್ ಒಂದು ವೀಡಿಯೋ ಮಾಡ್ಕೊತಾ ಇದ್ದೀನಿ. ಸೊ ಹೇಗೆ ಕಾಣಿಸ್ತಾ ಇದೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಲಕ್ಷ್ಮಿ ಮಾತ್ರ ಈ ಸರಿ. ಈ ವರ್ಷ ನಮ್ಮ ಮನೇಲಿ ಹಬ್ಬದ ಅಡುಗೆ ಎಲ್ಲ ಏನು ಮಾಡಿದರು ಅಂತಲೇ ನಾನು ವೀಡಿಯೋ ತಕ್ಕೊಂಡ್ಲಿಲ್ಲ, ಮರ್ತೇ ಹೋಗ್ಬಿಟ್ಟೆ ನಾನು. ಸೊ ಇವಾಗ ಊಟ ಮಾಡ್ತಾಯಿದ್ದೆ ನೈಟು, ಹಾಗಾಗಿ ಇದರಲ್ಲೇ ತೋರಿಸೋಣ ಅಂತ ವೀಡಿಯೋ ಮಾಡಿಕೊಂಡೆ. ಸೊ ಹಬ್ಬದ ಊಟ ಅಂದಮೇಲೆ ಬಾಳೆ ಎಲೆಯಲ್ಲಿ ಊಟ ಮಾಡಬೇಕಲ್ವ, ಹಾಗಾಗಿ ಲಾಸ್ಟ್ ಒಂದು ಬಾಳೆ ಎಲೆ ಊಟ. ಈ ಹಬ್ಬದ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Take care, bye bye.